ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀ ಗುರುರಾಯರು ಹೇಗೆ ಮಂತ್ರಾಲಯವನ್ನು ಸೇರಿದ್ರು ಅಂದರೆ ಮಂತ್ರಾಲಯದ ಇತಿಹಾಸವೇನು ಅನ್ನೋದನ್ನು ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ನಮಃ ಎಂದು ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಇಂದಿನ ಇಂದಿನ ವಿಡಿಯೋದಲ್ಲಿ ಶ್ರೀ ಗುರುರಾಯರು ಇಂದಿಗೂ ಎಲ್ಲರ ರಕ್ಷಣೆಗಾಗಿ ಮತ್ತು ಲೋಕ ಕಲ್ಯಾಣಕ್ಕಾಗಿ ತಪೋನಿರತರಾಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ಒಂದು ಮಂತ್ರಾಲಯದ ಇತಿಹಾಸವೇನು ಅಂತ ನೋಡೋಣ. ಒಂದು ದಿನ ಶ್ರೀ ರಾಯರು ಮತ್ತು ವೆಂಕಣ್ಣನವರು ತುಂಗಭದ್ರಾ ತೀರದಲ್ಲಿ ಪ್ರಯಾಣಿಸುತ್ತಿದ್ದಾಗ ಒಂದು ವಿಶಾಲವಾದ ಜಾಗದಲ್ಲಿ ನಿಂತು ಅಲ್ಲಿಯ ಭೂಮಿಯನ್ನು ಸ್ವಲ್ಪ ತೋಡಲು ಹೇಳಿದರು. ಸ್ನೇಹಿತರೆ, ಒಂದಿನ ರಾಯರು ಏನು ಮಾಡಿದ್ರಪ್ಪ ಅಂತಂದರೆ ವೆಂಕಣ್ಣನವರ ಜೊತೆ ತುಂಗಭದ್ರಾ ತೀರದಲ್ಲಿ ಪ್ರಯಾಣ ಪ್ರಯಾಣ ಮಾಡ್ತಿರ್ತಾರೆ. ಆಗ ಅಲ್ಲಿ ಒಂದು ವಿಶಾಲವಾದ ಜಾಗ ಕಾಣಿಸುತ್ತೆ. ಅಲ್ಲಿ ನಿಂತು ಅಲ್ಲಿ ಸ್ವಲ್ಪ ಭೂಮಿನ ತೋಡಿ ಅಂತ ಹೇಳ್ತಾರೆ. ಅಲ್ಲಿ ಭೂಮಿಯನ್ನು ತೋಡಿದಾಗ ಆ ಜಾಗದಲ್ಲಿ ಹೋಮ ಮಾಡಿದ ಕುರುಹುಗಳು ಕಂಡು ಬಂದಿತು. ಅಂದರೆ ಆ ಭೂಮಿ ತೋಡಬೇಕಾದ್ರೆ ಕೆಲವೊಂದಷ್ಟು ಹೋಮ ಯಜ್ಞ ಯಾಗಾದಿಗಳು ನಡೆಸಿರೋದು ಒಂದು ಕುರುಹು, ಅಂದರೆ ಒಂದು ಕಾಪಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಶ್ರೀ ರಾಯರು ವೆಂಕಣ್ಣನಿಗೆ, ನೀವು ಈ ಸ್ಥಳವನ್ನು ಬರಡು ಭೂಮಿ, ಕುಗ್ರಾಮ, ನಿಮಗೆ ಬೇಡವೆಂದು ಹೇಳಿದ್ದೀರಿ ಅಂತ ಕೇಳ್ತಾರೆ. ಹೌದು, ವೆಂಕಣ್ಣನವರು ಹೇಳಿರ್ತಾರೆ, ಇದು ಬರಡು ಭೂಮಿ, ನಮಗೆ ಕುಗ್ರಾಮ ಇದೆಲ್ಲ ಬೇಡ ನಮಗೆ ಅಂತ ಹೇಳಿರ್ತಾರೆ. ಆದರೆ ಈ ಕುಗ್ರಾಮವನ್ನು ನಾನು ನವಾಬರಿಂದ ಪಡೆಯಲು ಕಾರಣ ಈ ಸ್ಥಳ ಸಾಮಾನ್ಯವಾದ ಸ್ಥಳವಲ್ಲ ಅಂತ ಹೇಳ್ತಾರೆ. ಅಂದರೆ ನವಾಬರಿಂದ ಒಂದು ಆ ಜಾಗನ ಪಡ್ಕೊತಾರೆ ಅಂತಲೇ ಹೇಳ್ಬೋದು. ಆ ಸ್ಥಳ ಬಂದ್ಬಿಟ್ಟು ಸಾಮಾನ್ಯವಾದ ಸ್ಥಳವಲ್ಲ ಅಂತಲೂ ಕೂಡ ಹೇಳ್ತಾರೆ. ಪೂರ್ವದಲ್ಲಿ ಪ್ರಹ್ಲಾದರಾಜರು ಯಜ್ಞ ಮಾಡಿದ ಸ್ಥಳವಿದು. ಅಂದರೆ ಪ್ರಹ್ಲಾದರಾಜರು ಇರ್ತಾರೆ, ಅವರು ಈ ಸ್ಥಳದಲ್ಲಿ ಯಜ್ಞ ಮಾಡಿರ್ತಾರೆ ಅಂತ ಹೇಳ್ತಾರೆ. ಹಾಗೂ ಶ್ರೀರಾಮನು ವನವಾಸದಲ್ಲಿ ಲಕ್ಷ್ಮಣ ಸಹಿತನಾಗಿ ಸೀತೆಯನ್ನು ಹುಡುಕುತ್ತಾ ಈ ಸ್ಥಳದಲ್ಲಿ ಸಂಚಾರ ಮಾಡಿ ಹೋಗಿರುವ ಸ್ಥಳವಿದು ಅಂತ ಹೇಳ್ತಾರೆ. ಅಂದರೆ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕ್ತಾ ಬರಬೇಕಾದ್ರೆ ಈ ಒಂದು ಸ್ಥಳದಲ್ಲಿ ಸಂಚಾರ ಮಾಡಿ ಹೋಗಿದ್ದಾರೆ ಅಂತ ಕೂಡ ಹೇಳ್ತಾರೆ. ಹಾಗೆ ದ್ವಾಪರಯುಗದಲ್ಲಿ ಶ್ರೀಕೃಷ್ಣನೊಂದಿಗೆ ಅರ್ಜುನನು ಅನುಸ್ವಾಲನೊಂದಿಗೆ ಈ ಸ್ಥಳದಲ್ಲಿ ಯುದ್ಧ ಮಾಡುವ ಪ್ರಸಂಗ ಬಂದಾಗ ಎಷ್ಟು ಸಮಯವಾದರೂ ಅನುಸಾಲ್ವನು ಸೋಲಲಿಲ್ಲ. ಆಗ ಅರ್ಜುನನು ಅಚ್ಚರಿಪಟ್ಟು ಶ್ರೀಕೃಷ್ಣನನ್ನು ಕೇಳಲು ಶ್ರೀಕೃಷ್ಣನು ರಥದ ಜಾಡನ್ನು ಸ್ವಲ್ಪ ಬದಲಿಸಿ ದೂರ ಕರೆದೊಯ್ಯಲು ಆ ಕ್ಷಣದಲ್ಲಿ ಅನುಸಾಲ್ವನು ಸೋತು ಶರಣಾದನು. ಸ್ನೇಹಿತರೆ, ಈ ಒಂದು ಮಾಹಿತಿನ ನಾನು ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ಈ ಜಾಗದಲ್ಲಿ ರಾಮ, krishna, ಅರ್ಜುನರು ಹಾಗೂ ಶ್ರೀಕೃಷ್ಣರು ಎಲ್ಲರೂ ಕೂಡ ಈ ಜಾಗಕ್ಕೆ ಬಂದಿದ್ದಾರೆ. ಅದಕ್ಕೋಸ್ಕರ ಮಂತ್ರಾಲಯದ ಈ ಒಂದು ಜಾಗ ತುಂಬಾನೇ ಅತ್ಯುತ್ತಮವಾಗಿದ್ದು ಅಂತಲೇ ಹೇಳ್ತಾರೆ. ಹಾಗೆ ಸಾಮಾನ್ಯವಾದುದಲ್ಲ ಈ ಜಾಗ ಅಂತಲೇ ಹೇಳ್ತಾರೆ. ಸಾಲ್ವನನ್ನು ಅಂದರೆ ಅನುಸಾಲ್ವನನ್ನು ಈ ಒಂದು ಯುದ್ಧ ಯುದ್ಧ ಮಾಡಿ ಈ ಜಾಗದಲ್ಲಿ ಸೋಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ಜಾಗ ಸಾಮಾನ್ಯವಾದುದಲ್ಲ ಅಂತಲೇ ಹೇಳ್ಬೋದು. ಹಾಗೆ ಅರ್ಜುನ ಶ್ರೀಕೃಷ್ಣನಲ್ಲಿ ಕಾರಣ ಕೇಳಿದಾಗ ಈ ಸ್ಥಳದ ಮಹಿಮೆಯನ್ನು ಹೀಗೆ ತಿಳಿಸಿದನು. ಕೃತಯುಗದಲ್ಲಿ ಪ್ರಹ್ಲಾದರಾಜರು ಯಜ್ಞ ಮಾಡಿದ ಹೋಮದ ಕುಂಡವಿದು, ಅಂದರೆ ಕುಂಡವಿರುವ ಸ್ಥಳವಿದು. ಆ ಕುಂಡವಿರುವ ಸ್ಥಳದಲ್ಲಿ ಅನುಸಾಲ್ವನು ನಿಂತಿದ್ದರಿಂದ ಅವನ ಸೊ ಅವನು ಸೋಲಾಗಲಿಲ್ಲ ಸೋಲಲಾಗಲಿಲ್ಲ ಎಂದು ಹೇಳಿದರು. ಅಂದರೆ ಅರ್ಜುನ ಶ್ರೀಕೃಷ್ಣನಲ್ಲಿ ಕೇಳ್ತಾರೆ ಈ ಸ್ಥಳದ ಮಹಿಮೆ ಏನು ಅಂತ. ಆವಾಗ ಈ ರೀತಿ ಹೇಳ್ತಾರೆ, ಪ್ರಹ್ಲಾದ ರಾಜರು ಈ ಒಂದು ಜಾಗದಲ್ಲಿ ಯಜ್ಞ ಮಾಡಿದ ಹೋಮದ ಕುಂಡವಿರುವ ಒಂದು ಸ್ಥಳ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅನುಸಾಲ್ವನು ನಿಂತಿದ್ದರಿಂದ ಅವನು ಸೋಲಲಾಗುವುದಿಲ್ಲ ಅನ್ನೋದು ಕೂಡ ಹೇಳ್ತಾರೆ. ಹಾಗೆ ಪ್ರಹ್ಲಾದ ರಾಜರು ಯಜ್ಞ ಮಾಡಿದ್ದರಿಂದಲೂ ಶ್ರೀರಾಮಲಕ್ಷ್ಮಣರು ಹಾಗೂ ಶ್ರೀ ಕೃಷ್ಣಾರ್ಜುನರು ಪಾದಸ್ಪರ್ಶದಿಂದ ಪರಮ ಪಾವನವಾದ ವರಹಾದೇವರ ಬಾಯಿಯಿಂದ ಹೊರಬಂದ ಪವಿತ್ರ ತುಂಗಭದ್ರಾ ತರಂಗಗಳಿಂದ ಪರಮ ಪಾವನ ಭೂಮಿಯಾದ ಈ ಗ್ರಾಮವನ್ನು ತಾವು ಇಷ್ಟಪಟ್ಟು ಪಡೆದುಕೊಂಡಿದ್ದು ಎಂದು ತಿಳಿಸಿದರು. ಅಂದರೆ ಆ ಒಂದು ಜಾಗದ ಮಹಿಮೆಯನ್ನ ವೆಂಕಣ್ಣನವರಿಗೆ ಶ್ರೀ gururaghavendraswamyಯವರು ಈ ರೀತಿ ತಿಳಿಸ್ಕೊಡ್ತಾರೆ. ಅಂದರೆ ಇಲ್ಲಿ ಬಂದ ಒಂದು ಶ್ರೀ ಕೃಷ್ಣಾರ್ಜುನರ ಪಾದಸ್ಪರ್ಶದಿಂದ ಪರಮ ಪಾವನವಾದ ವರಹಾದೇವರ ಬಾಯಿಯಿಂದ ಹೊರಬಂದ ಒಂದು ನದಿ, ಅದು ಒಂದು ತುಂಗಭದ್ರಾ ತರಂಗಗಳಿಂದ ಪರಮ ಪಾವನ ಭೂಮಿಯಾಗಿದೆ ಈ ಒಂದು ಗ್ರಾಮ. ಅದಕ್ಕೋಸ್ಕರ ನಾನು ಈ ಒಂದು ಗ್ರಾಮವನ್ನ ಇಷ್ಟಪಟ್ಟು ಪಡೆದುಕೊಂಡಿದ್ದೇನೆ ಅಂತ ಹೇಳ್ತಾರೆ. ಹೀಗೆ ಶ್ರೀ ಗುರುರಾಜರು ತಾವು ಪೂರ್ವ ಜನ್ಮದಲ್ಲಿ ಪ್ರಹ್ಲಾದ ರಾಜರಾಗಿದ್ದಾಗ ಅನುಷ್ಠಾನ ಮಾಡಿದ ಯಜ್ಞವನ್ನು ಸ್ಮರಿಸಿಕೊಳ್ಳುತ್ತಾ ದ್ವಾಪರ ಯುಗದಲ್ಲಿ ನಡೆದ ಸಂಘಟನೆಯನ್ನು ಕೂಡ ವೆಂಕಣ್ಣನಿಗೆ ತಿಳಿಸ್ತಾರೆ. ಅಂದರೆ ದ್ವಾಪರ ಯುಗದಲ್ಲಿ ಏನಾಯಿತು ಅಂತ ಕೂಡ ತಿಳಿಸ್ತಾರೆ. ಆದ್ದರಿಂದ ಈ ತುಂಗಭದ್ರಾ ತೀರವು ಜಪ ಮತ್ತು ತಪಾನುಷ್ಠಾನಗಳನ್ನು ಮಾಡುವುದರಿಂದ ಒಂದು ಜಪಕ್ಕೆ ಕೋಟಿ ಜಪ ಫಲವು ಉಂಟಾಗಿ ಬೇಗನೆ ಮಂತ್ರಸಿದ್ಧಿಯಾಗುವ ಮಹಾಮಂತ್ರ ಸಿದ್ಧಿ ಕ್ಷೇತ್ರವೆನಿಸಿದೆ. ನೋಡಿ, ಈ ಒಂದು ತುಂಗಭದ್ರದ ತೀರದಲ್ಲಿ ಜಪ ಮತ್ತು ತಪ ಅನುಷ್ಠಾನಗಳನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಜಪಕ್ಕೆ ಕೋಟಿ ಜಪ ಫಲವು ಉಂಟಾಗಿ ಬೇಗನೆ ಮಂತ್ರ ಸಿದ್ಧಿ ಆಗುತ್ತೆ ಈ ಒಂದು ಜಾಗದಲ್ಲಿ. ಹಾಗೆ ಮಹಾಮಂತ್ರ ಸಿದ್ಧಿ ಕ್ಷೇತ್ರ ಕೂಡ ಎನಿಸಿದೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಕೂಡ ಶ್ರೀ ಪ್ರಹ್ಲಾದ ರಾಜರಾಗಿದ್ದಾಗ rayaru ಹೋಮ ಮಾಡಿದ ಸ್ಥಳವನ್ನು ತೋರಿಸಿ ವೆಂಕಣ್ಣನಿಗೆ ಹೋಮಕುಂಡದ ಈ ಸ್ಥಳದಲ್ಲಿಯೇ ನಾವು ಸಜೀವ ಬೃಂದಾವನ ಪ್ರವೇಶ ಮಾಡಿ, ಅಂದರೆ ಏಳುನೂರು ವರ್ಷ ಬಹುಕಾಲ ಲೋಕ ಕಲ್ಯಾಣಕ್ಕಾಗಿ ತಪೋನಿರತರಾಗಲು ನಿಶ್ಚಯಿಸಿದ್ದೇವೆ, ಇದು ಶ್ರೀಹರಿಯ ಸಂಕಲ್ಪ ಅಂತ ಹೇಳ್ತಾರೆ. ನೋಡಿದ್ರಲ್ಲ, gururaghavendraswamyಯವರು ಈ ಒಂದು ಜಾಗದಲ್ಲಿ ನಾನು ಸಜೀವ ಬೃಂದಾವನ ಪ್ರವೇಶ ಮಾಡ್ತೀನಿ, ಬಹುಕಾಲ ಲೋಕ ಕಲ್ಯಾಣಕ್ಕಾಗಿ ತಪೋನಿರತರಾಗಲು ನಿಶ್ಚಯಿಸಿದ್ದೀನಿ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಶ್ರೀಹರಿಯ ಸಂಕಲ್ಪವಿದೆ ಅಂತ ಶ್ರೀ gururaghavendraswamyಯವರು ಹೇಳ್ತಾರೆ. ಹಾಗೆ ಈ ವಿಚಾರವನ್ನು ನೀನು ನಾನು ಬೃಂದಾವನ ಪ್ರವೇಶ ಮಾಡುವವರೆಗೂ ರಹಸ್ಯವಾಗಿಟ್ಟು ಮುಂದಿನ ಕಾರ್ಯಗಳಲ್ಲಿ ನಿನ್ನದೇ ಪ್ರಧಾನ ಪಾತ್ರವಾಗಬೇಕು ಎಂದು ಅಪ್ಪಣೆ ಕೂಡ ಮಾಡ್ತಾರೆ. ಅಂದರೆ ಇದನ್ನು ಯಾರಿಗೂ ತಿಳಿಸೋದು ಬೇಡ, ನಾನು ನೀನು ಇಬ್ಬರೂ ಬೃಂದಾವನ ಪ್ರವೇಶ ಮಾಡುವವರೆಗೆ ಈ ಒಂದು ವಿಷಯನ ರಹಸ್ಯವಾಗಿಟ್ಬಿಟ್ಟು ಆಮೇಲೆ ನೀನು ಹೇಳೋಣ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದ ವೆಂಕಣ್ಣನು ರೋಮಾಂಚಿತನಾಗ್ತಾರೆ. ಹೌದು, ವೆಂಕಣ್ಣನಿಗೆ ಒಂದು ಕ್ಷಣ ರೋಮಾಂಚನ ಆಗುತ್ತೆ ಅಂತಲೇ ಹೇಳ್ಬೋದು. ದೊಡ್ಡ ವೆಂಕಣ್ಣನಾದ ನನ್ನನ್ನು ಉನ್ನತ ಪದವಿ ಕೊಡಿಸಿ ಗಣ್ಯ ವ್ಯಕ್ತಿಯನ್ನಾಗಿ ಮಾಡಿ ತಮ್ಮ ಆಂತರಂಗಿಕ ವಿಚಾರವನ್ನು ಕೂಡ ತಿಳಿಸಿದ ಗುರುಗಳ ಮಾತನ್ನಾಲಿಸಿದ ವೆಂಕಣ್ಣನಿಗೆ ಕಣ್ಣುಗಳಿಂದ ಅವನಿಗೆ ತಿಳಿಯಂತೆ ಆನಂದಾಶ್ರಯಗಳು ಧಾರೆಯಾಗಿ ಹರಿತವೆ. ಅಂದರೆ ವೆಂಕಣ್ಣರು ಈ ಥರ ಅವ್ರು ಹೇಳಿದ ಮಾತಿಗೆ ಆನಂದ ಬಾಷ್ಪ ಕೂಡ ಅವರ ಕಣ್ಣಲ್ಲಿ ಬರುತ್ತೆ. ಆದರೆ rayaru ನಮ್ಮನ್ನು ಬಿಟ್ಟು ಬೃಂದಾವನಸ್ಥರಾಗುತ್ತಾರಲ್ಲ ಎಂದು ನೆನೆದು ದುಃಖಿತನಾದನು. ರಾಯರ ಅಗಲಿಕೆಯನ್ನು ಅವನಿಂದ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೂ ರಾಯರ ಅಪ್ಪಣೆಯಂತೆ ಅವನು ನಡೆದುಕೊಳ್ಳಲು ತೀರ್ಮಾನಿಸಿದನು. ಅಂದರೆ rayaru ಬೃಂದಾವನಸ್ಥರಾಗ್ತಾರಲ್ಲ, ನಮ್ಮನ್ನು ಬಿಟ್ಟು ಹೋಗ್ತಾರಲ್ಲ ಅನ್ನೋದು ಒಂದು ದುಃಖ ಕೂಡ ಅವರಲ್ಲಿ ಜೀರ್ಣಿಸೋ ಕೂಡ ಆಗ್ತಾ ಇರಲಿಲ್ಲ. ಆದರೂ ರಾಯರ ಅಪ್ಪಣೆಯಂತೆ ಅವರು ನಡ್ಕೋಬೇಕು ಅಂತ ತೀರ್ಮಾನ ಮಾಡ್ತಾರೆ. ಹೀಗೆ ಶ್ರೀ ಗುರುರಾಯರ ಇಚ್ಛೆಯಂತೆ ಯಜ್ಞಕುಂಡವಿದ್ದ ಸ್ಥಳದಲ್ಲಿಯೇ ಬೃಂದಾವನದೊಳಗೆ ಶ್ರೀ ಗುರುರಾಯರು ಇಂದಿಗೂ ಎಲ್ಲರ ರಕ್ಷಣೆಗಾಗಿ ಮತ್ತು ಲೋಕ ಕಲ್ಯಾಣಕ್ಕಾಗಿ ತಪೋನಿರತರಾಗಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಶ್ರೀ ಗುರುರಾಯರು ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ನಮಗೆ ಸಂತೋಷದ ಜೀವನವನ್ನು ಕೊಡಬೇಕು. ನಮ್ಮಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡಿ ಜನಗಳ ಅಂದರೆ ಭಕ್ತಿಯ ಭಕ್ತರ ಒಂದು ಭಕ್ತಿಯನ್ನು ನೆನೆದು ಅವರಿಗೂ ಒಳ್ಳೇದು ಮಾಡಬೇಕು ಅಂತ ಸಜೀವ ಹೋಗಿ ಬೃಂದಾವನದಲ್ಲಿ ನೆಲೆಗೊಳ್ತಾರೆ. ಹೀಗೆ ಆಗಿದೆ ಒಂದು ಮಂತ್ರಾಲಯದ ಇತಿಹಾಸ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ನಮಃ ಎಂದು ಕಮೆಂಟ್ ಮಾಡಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.